ನಾನು ಬೆಳಗ್ಗೆ ಬೆಳಗ್ಗೆನೆ ಸನ್ರೈಸ್ ನೋಡೋಣ ಅಂತ ಬಂದೆ. ಆದರೆ ಇವಾಗ ಟೈಮ್ ನೋಡಿದ್ರೆ ಏಳು ಗಂಟೆ ಆಗ್ಬಿಡುತ್ತೆ. ಬೆಳಗ್ಗೆನೆ ಐದು ಗಂಟೆಗೆ ಬರಬೇಕಾಗಿದೆ, ಎದ್ದಿದ್ದೆ, ಆದರೆ ನೆನಪೇ ಬರಲಿಲ್ಲ. ಹಾಗಾಗಿ ನಾಳೆ ಮಿಸ್ ಮಾಡದೆ ನೋಡಬೇಕು. ಇದು ಫ್ರಂಟ್ ಶಿಪ್ಪಿನ ಫ್ರಂಟ್ ವ್ಯೂ ಮೇಲ್ಗಡೆ. ಹಾಗಾಗಿ ಇಲ್ಲಿ ಒಂದು ರೌಂಡ್ ಹಾಕ್ಬೋದು, ಹಾಕಂಗಿದ್ರೆ ಹಾಕೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಓ ನಾನು ಬಂದಿದ್ದು ಒಳ್ಳೇದಾಯ್ತು, ಸ್ವಲ್ಪ ಜನನೇ ಇದ್ದಾರೆ. ಆಮೇಲೆ ನೋಡಿ ಮಳೆ ಬಂದು ಎಲ್ಲ ನೆಲ ಎಲ್ಲ ನೆಂದಿದೆ. ಅಂದರೆ ನಾವು ಶಿಪ್ಪಲ್ಲಿದ್ದೀವಿ ಅನ್ನೋದು ಗೊತ್ತೇ ಆಗೋದಿಲ್ಲ. ಎಲ್ಲೂ ಸ್ವಲ್ಪ ಶೇಕ್ ಆಗ್ತಾ ಇರುತ್ತೆ. Good morning ma'am. ಹಾಗಾಗಿ ನೋಡ್ಲಿಕ್ಕೆ ತುಂಬ ಚೆನ್ನಾಗಿದೆ. ನೋಡಿ ಎಷ್ಟೊಂದು ಜನ ವಯಸ್ಸಾದವ್ರನ್ನೆಲ್ಲ ಕರ್ಕೊಂಬಂದೆಲ್ಲ ತೋರಿಸ್ತಾ ಇದ್ದಾರೆ. Good morning all of you. ಓ ಇಲ್ಲಿ ಹೋಗ್ಲಿಕ್ಕಾಗಲ್ಲ, ಬಂದಿದೆ ನೋಡಿ. ನಾನು ಒಳಗಡೆ ಪೈಲಟ್ ಇರೋ ಜಾಗಕ್ಕೆ ಪರ್ಮಿಷನ್ ತಗೊಳ್ಬೇಕು, ತಗೊಂಡು ಅಲ್ಲಿ ಹೋಗಿ ಬರ್ತೀನಿ, ನೋಡೋಣ. ನಾನು ಮಾಸ್ಟರ್ ಶೆಫ್ ಜೊತೆ ಮಾತಾಡಿದ್ದೀನಿ. ಕೆಲವೆಲ್ಲ ಗಂಗಾ ಪೂಜೆ ಮಾಡಬೇಕು, ಯಾಕೆಂದರೆ ಅಮಾವಾಸ್ಯೆ ಅಲ್ಲ, ಅಯ್ಯೋ ಅಮಾವಾಸ್ಯೆ ಅಂತೀನಿ, ಆಷಾಢ ಮಾಸದ ಅಲ್ಲ, ಆಷಾಢ ಮಾಸದ ಶುಕ್ರವಾರ ನಾಳೆ. ಅವರು ಜೊತೆ ಅವ್ರ ಜೊತೆನೇ ನಾನು ಶೆಫ್ ಅವ್ರ ಜೊತೆನೇ ಕೆಲವು ಕ್ರೂಸ್ ಅವ್ರ ಜೊತೆ ಇಲ್ಲಿ ಗಂಗೆಗೆ ಪೂಜೆ ಮಾಡಬೇಕು ಅಂತ ಭಾಳ ಆಸೆ ಇದೆ. ಹಾಗೆ ಶಿಪ್ಗೂ ಕೂಡ ಒಳ್ಳೆಯದಾಗಲಿ. ಈ ಶಿಪ್ ಅವರು ಓನರು ಇನ್ನೂ ಒಂದೆರಡು ಮೂರು ಈ ಶಿಪ್ನ ತಗೊಳ್ಳಿ ಅಂತ ಹೇಳಿ ನಾನು ಆಶಿಸ್ತೀನಿ. ನಿಜವಾಗ್ಲೂ ಒಳ್ಳೆ ಟ್ರೀಟ್ ಇದೆ. ಏನು ಕಷ್ಟ ಅಂತ ಹೇಳ್ಕೊಳ್ಳೋ ಹಾಗೆ ಇಲ್ಲ. ಏನೇ ಕೇಳಿದ್ರು ಎಷ್ಟು ಚೆನ್ನಾಗಿ ಎಷ್ಟು ಸಮಾಧಾನವಾಗಿ ಒಬ್ಬೊಬ್ರು ಮಾತಾಡ್ತಾರೆ ಅಂತಂದರೆ ನಿಜವಾಗ್ಲೂ ನಾನು ಆ ಥರ ಇಲ್ಲಿರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಅವರು ಡಿಗ್ನಿಫೈಡು ಇದು ಎಲ್ಲ ನೋಡಿ ಅಯ್ಯೋ ಹೇಗಪ್ಪ ಅವ್ರ ಜೊತೆ ಮಾತಾಡೋದು ಅಂತ ಅಂದ್ಕೊಂಡ್ರು ಕೂಡ ಭಾಳ ಚೆನ್ನಾಗಿ ಭಾಳ ಚೆನ್ನಾಗಿ ಅಂತಂದರೆ ಒಳ್ಳೆ ಫ್ರೆಂಡ್ಲಿಯಾಗಿ ನೀಟಾಗಿ ಮಾತಾಡಿ, ಆಮೇಲೆ ನಾನು ಏನು ಕೇಳಿದ್ನೋ ಅದಕ್ಕೆಲ್ಲ ನಾನು ಪರ್ಮಿಷನ್ಸ್ ಕೊಡ್ತೀವಿ, ಆಮೇಲೆ ನಾವು ಮಾತಾಡಿ ನೀವು ಹತ್ತುವರೆಗೆ ಬನ್ನಿ ಅಂತ ಹೇಳಿದ್ದಾರೆ. ನಾನು ಹೋಗಿ ಹತ್ತುವರೆಗೆ ಅವ್ರ ಜೊತೆ ಮಾತಾಡಿ ಬರ್ತೀನಿ. ನನ್ನ ಆಸೆ ಏನಿದೆ ಅದನ್ನೆಲ್ಲ ಪೂರೈಸಬೇಕು. ಈ ಶಿಪ್ಗೆ ತುಂಬ ಒಳ್ಳೆಯದಾಗಲಿ ಅಂತ ಹೇಳಿ ಈಗ ಬಂದಿರೋ ಗೆಸ್ಟ್ಗಳೆಲ್ಲ ಸೇರಿ ಆಮೇಲೆ ಅವ್ರ ಕ್ಲೈಂಟ್ಸ್ ಎಲ್ಲರೂ ಅವ್ರಿಗೆ ವಿಶ್ ಮಾಡಲಿ ಅಂತೇಳಿ ಕೋರ್ಕೊಳ್ತೀನಿ. ನಾನು ಹೇಳಿದೆ, ನಾನು ಯಾವುದೂ ವಿಡಿಯೋ ಮಾಡೋದಿಲ್ಲ, ನಾನು ನೀವು ನೀವೇ ಮಾಡಿಬೇಕಾದ್ರೆ ಇಲ್ಲ ನಾನೇ ಬೇಕಾ ಪೂಜೆ ಮಾಡ್ತೀನಿ ಅಂತಂದಿದ್ದಕ್ಕೆ ಅವರು ವಿಡಿಯೋನೂ ನಾವು ಮಾಡ್ತೀವಿ, ನೀವು ಪೂಜೆನೂ ಮಾಡಿ ಅಂತ ಹೇಳಿದ್ದಾರೆ. ಸಾಕಷ್ಟೇ. ಅದನ್ನು ಕೂಡ ನಾನು ಏನು ತಂದಿದ್ದೀನಿ ಅನ್ನೋದು ಕೂಡ ಅವ್ರಿಗೆ ತೋರಿಸಿದ್ದೀನಿ. ಯಾಕೆ ಅಂತಂದರೆ ಈಗ ನಾವು ಮರದ ಬಾಗಣ ಬಿಡಬೇಕು ಅಂತಂದರೆ ಎಷ್ಟು ದೊಡ್ಡದಿರುತ್ತೆ, ಅದನ್ನೆಲ್ಲ ತಗೊಬರ್ಬೇಕು ಅಂದರೆ ಎಷ್ಟು ಕಷ್ಟ. ಒಂದೊಂದು ಹಣ್ಣು ಕೂಡ ಎಷ್ಟೆಷ್ಟು ದೊಡ್ಡ ದೊಡ್ಡದಾಗಿರ್ತಾವಲ್ವ. ಹಾಗಾಗಿ ಒಂದು ಮರ, ನನ್ನ ಮಗಳ ಮ ಮದುವೆ, ನಮ್ಮ ಷಷ್ಠಿ ಪೂರ್ತಿ ಮದುವೆ ಟೈಮಲ್ಲಿ ಮುನ್ನೂರು ಮರ ಮಾಡಿದ್ದೆ, ಪುಟಾಣಿದು ಈಕೋ ಫ್ರೆಂಡ್ಲಿ ಮರ ಮಾಡಿದ್ದೆ. ಅದರಲ್ಲಿ ಏನೋ ಒಂದಿತ್ತು. ಆಮೇಲೆ ಯೋಚನೆ ಮಾಡಿದೆ, ಇದಾದರೆ ತುಂಬ ತೊಗೊಂಡೋಗೋಕೆ ತುಂಬ ಸುಲಭ ಆಗುತ್ತೆ, ಇದನ್ನು ಯಾಕೆ ತೊಗೊಂಡೋಗ್ಬಾರ್ದು ಅಂದ್ಬಿಟ್ಟು ಆಮೇಲೆ ಸ್ವೀಟ್ಸಲ್ಲೇ ಫ್ರೂಟ್ಸು, ಅರ್ಶಿನ ಕುಂಕುಮ ಎಲ್ಲ ಮಾಡೋಣ ಅಂತ ಟ್ರೈ ಮಾಡಬೇಕು ಅನ್ನೋ ಅಷ್ಟರಲ್ಲಿ ನನ್ನ ಹತ್ರ ಜೆಲ್ಲಿನಲ್ಲೇ ಎಲ್ಲ ಸಿಕ್ತು. ಅರ್ಶಿನ ಕುಂಕುಮ ಥರ ಆ ಜೆಲ್ಲಿನ ಕ್ರಿಯೇಟ್ ಮಾಡೋ ಥರ ಎಲ್ಲ ಅರೇಂಜ್ ಮಾಡಿಕೊಂಡು ಬ್ಯಾಂಗಲ್ಸ್ ಥರ ಮಾಡಿ, ಆಮೇಲೆ ಇದು ಆರೆಂಜು, ಅಯ್ಯೋ ಆರೆಂಜ್ ಇಲ್ಲ, ಮೂಸಂಬಿ, ಮ್ಯಾಂಗೋ, ಬೆರ್ರೀಸು, ಆಮೇಲೆ ಇದು ಮಾಸ್ಕ್ ಮಲಾನು, ಆಮೇಲೆ ಇನ್ನೊಂದು ಎರಡು ಮೂರು ಬಟ್ ಐದು ಥರ ಹಣ್ಣಂತೂ ಮಾಡಿದ್ದೀನಿ. ಆಮೇಲೆ ಇದು ಕೊಬ್ಬರಿಗೆ ಕಾರ್ವಿಂಗ್ ಥರ ಇಟ್ಕೊಂಡಿದ್ದೀನಿ ಫ್ಲವರ್ಸಲ್ಲಿ. ಆಮೇಲೆ ಫ್ಲವರ್ಸು ಎಲ್ಲ ಪ್ರತಿಯೊಂದನ್ನು ನಾನು ಜೋಡಿಸ್ಬೇಕಾದ್ರೆ ಒಂದೊಂದನ್ನು ನಾನು ಎಕ್ಸ್ಪ್ಲನೇಷನ್ ಕೊಟ್ಟು ಅಲ್ಲಿ ಎಲ್ಲಿ ಡೈನಿಂಗ್ ಹಾಲಲ್ಲೇ ನಾನು ಅರೇಂಜ್ ಮಾಡ್ತೀನಿ. ಹಾಗೆ ಮಾಡಿ ಎಲ್ಲ ಇಟ್ಕೊಂಡು ಅವ್ರು ಯಾವಾಗ ಹೇಳ್ತಾರೋ ನಾನು ಅದನ್ನು ಗಂಗಾ ಮಾತೆಗೆ ಸಮರ್ಪಣೆ ಮಾಡೋಣ ಅಂತ. ಅವ್ರು ನೋಡ್ಬಿಟ್ಟು ಏನಂತ ಅಂದರು ಅಂದರೆ, ನೋಡಿ ನೀವು you eco ಫ್ರೆಂಡ್ಲಿದು ಎಷ್ಟು ಚೆನ್ನಾಗಿ ನೀವು ಪ್ಲ್ಯಾನ್ ಮಾಡಿ ಮಾಡ್ಕೊಂಡು ಬಂದಿದ್ದೀರಾ, ಅರ್ಪಿಸೋಣ ಅಂತ ಹೇಳಿದ್ದಾರೆ. ಯಾಕೆ ಅಂತಂದರೆ ವಿತೌಟ್ ಪರ್ಮಿಷನ್ನು ನಾವೇನು ಮಾಡೋಕ್ಕಾಗೋದಿಲ್ಲ, ನಾನು ಮಾಡೋದು ಇಲ್ಲ. ಹಾಗಾಗಿ ಅವ್ರಿಗೆ ಹೇಳಿದೆ, ಅಕಸ್ಮಾತ್ ನೀವು ಒಪ್ಪಲಿಲ್ಲ ಅಂದರೆ ನಾನು ಇದನ್ನೆಲ್ಲ ಮಾಡ್ಕೊಳ್ತೀನಿ, ನಮ್ಮ ಕರ್ನಾಟಕಕ್ಕೆ ಹೋದಾಗ ನಾನು ಗಂಗಾ ಮಾತೆಗೆ ಸಮರ್ಪಣೆ ಮಾಡ್ತೀನಿ ಶ್ರಾವಣ ಮಾಸದಲ್ಲಿ ಅಂತಂದೆ. ಹಾಗಾಗಿ ಇಲ್ಲ, ನಾವಿಲ್ಲೇ ಮಾಡೋಣ, ಇಲ್ಲೇ ಬಿಡೋಣ ಅಂತ ಎಲ್ಲ ಹೇಳಿದ್ದಾರೆ. ನೋಡೋಣ ಹೇಗಾಗುತ್ತೆ, ಹೇಗೆ ನಡೆಯುತ್ತೆ ಅನ್ನೋದನ್ನೆಲ್ಲ ನಾನು ವಿವರಣೆ ಮುಂದಿನ ವಿಡಿಯೋಗಳಲ್ಲಿ ನಾನು ಹಾಕ್ತೀನಿ. Thank you. ನನ್ನ ವಿಡಿಯೋ ನೋಡಿದವ್ರಿಗೆಲ್ರಿಗೂ thanks. Subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
ಕಾವೇರಿ ನದಿಯಲ್ಲಿ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಬಿಡಲಿಕ್ಕೆ ಎಡಿಬಲ್ ಮರದ ಬಾಗಣ ರೆಡಿ ಮಾಡ್ತಾಯಿದ್ದೀನಿ. ಇದಕ್ಕೆ ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಹಾಕ್ಕೊಂಡು ಈ ಮರ ಕೂಡ ನಾನೇ ಮಾಡಿರೋದು. ಇವಾಗ ಫಸ್ಟು ಅರಿಶಿನ ಕುಂಕುಮ ಇಟ್ಕೊಳ್ಳೋಣ. ನೋಡಿ, ಅರಿಶಿನ ಕುಂಕುಮ ಇದು ಕೂಡ ತಿನ್ನುವ ಪದಾರ್ಥ. ಈಗ ಬ್ಲೌಸ್ ಪೀಸ್ ಇಟ್ಕೊಂಡಿದ್ದೀನಿ. ಈಗ ಬಳೆ ಇಡಬೇಕು. ಈಗ ನೋಡಿ, ಇದು ಬಳೆ ಥರ ಇದೆ, ಇದನ್ನು ಇಡ್ತಾ ಇದ್ದೀನಿ. ಇದಾದಮೇಲೆ ಬೆಲ್ಲ ಇಡೋಣ. ಅಂದರೆ ಬೆಲ್ಲನ ಈ ಥರ ಇದು ಮಾಡಿದೆ ನೋಡಿ, ಬೆಲ್ಲದ ಥರನೇ ಇದೆ ಅದು. ಇದರಲ್ಲಿ ನಿಮಗೆ ಆ ಶೇಪ್ ಕಾಣ್ತಲ್ಲ, ಬಟ್ ಬೆಲ್ಲದ ಶೇಪೇ ಇದೆ. ಈಗ ಕೊಬ್ಬರಿ ಕಾರ್ವಿಂಗು, ಅದಕ್ಕೆ ಈ ಥರ ಕೊಬ್ಬರಿ ಕಾರ್ವಿಂಗಿಗೆ ಈ ಥರ ಇಡ್ತಾಯಿದ್ದೀನಿ. ಇದಾದಮೇಲೆ ಚೆರ್ರಿ ಇಡ್ತಾಯಿದ್ದೀನಿ, ಆಮೇಲೆ ಬೆರ್ರೀಸ್ ಇಡ್ತಾಯಿದ್ದೀನಿ, ಆಮೇಲೆ ಮ್ಯಾಂಗೋ ಇಡೋಣ. ಮ್ಯಾಂಗೋ ಇಡ್ತಾಯಿದ್ದೀನಿ. ಆಮೇಲೆ ಮೂಸಂಬಿ ಇಡ್ತಾಯಿದ್ದೀನಿ, ಮೂಸಂಬಿ ಇಟ್ಟಿದ್ದೀನಿ. ಆಮೇಲೆ ಪಪ್ಪಾಯ ಇಡ್ತಾಯಿದ್ದೀನಿ. ಪಪ್ಪಾಯ ಇಟ್ಟಿದ್ದಾಯಿತು. ಇವಾಗ ನೋಡಿ, ಐದು ಥರ ಹಣ್ಣಿಡಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು ಇಡೋಣ. ಇಟ್ಟಿದ್ದೀನಿ ನೋಡಿ, ಆಯಿತಾ? ಈ ಥರ ಇಟ್ಟು ಇವಾಗ ಎಡಿಬಲ್ ಮರದ ಬಾಗಣ ರೆಡಿ ಮಾಡ್ಕೊಂಡಿದ್ದೀನಿ. ಮೇಯ್ನು ಒಂದೇನೆಂದರೆ ತೆಂಗಿನಕಾಯಿ ಇಡಬೇಕು. ಆ ತೆಂಗಿನಕಾಯಿ ಕೂಡ ಇಲ್ಲಿ ಇಟ್ಕೊಂಡಿದ್ದೀನಿ.
ಇಷ್ಟು ಇವಾಗ ಕಾವೇರಿ ನದಿನಲ್ಲಿ ಬಿಡಲಿಕ್ಕೋಸ್ಕರ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಕಾವೇರಿ ನದಿನಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ದಿನ ಬಿಡ್ತೀನಿ. ಇದಕ್ಕೆ ಎಲೆ ಥರ ಗ್ರೀನ್ ಕಲರ್ ಇದಿಟ್ಟಿದ್ದೀನಿ ಎಲೆ. ನೋಡಿ, ಇದು ಎಡಿಬಲ್ ಬಾಗಣ. ನೋಡಿ, ಇದು ಬೆಲ್ಲ, ಆಮೇಲೆ ಮೂಸಂಬಿ, ಬಳೆ, ಅರಿಶಿನ ಕುಂಕುಮ, ಆಮೇಲೆ ಕೊಬ್ಬರಿ, ಬ್ಲೌಸ್ ಪೀಸು, ಆಮೇಲೆ ಮ್ಯಾಂಗೋ, ಆಮೇಲೆ ಬೆರ್ರೀಸು, ಸ್ಟ್ರಾಬೆರ್ರಿ, ತೆಂಗಿನಕಾಯಿ ಇಷ್ಟು ಇಟ್ಟಿದ್ದೀನಿ. ಈಗ ವರಮಹಾಲಕ್ಷ್ಮಿ ಹಬ್ಬ ಈಗ ಕಾವೇರಿ ನದಿನಲ್ಲಿ ಬಿಡೋಣ.
ಗೋಪಿ, ಹೀಗೆ ಇಟ್ಕೋ, ಹೀಗೆ ಮಾಡು.